ಈ ಕಡೆಯಿಂದ ಬರಬೇಕು. 16 KS Nagarajappa, 17 S Nagaraju, 18 HK Kumar. ತಿರ್ಗಾ 19ರಿಂದ ಲೈನ್ ಬನ್ನಿ. 19 ಶ್ರೀಮತಿ ಎಸ್ ಶ್ಯಾಮಲಾ, ಸಹ ಶಿಕ್ಷಕಿ, ಸರ್ಕಾರಿ ಪ್ರೌಢಶಾಲೆ, ಗೃಹಲಕ್ಷ್ಮಿ ಬಡಾವಣೆ, ಬೆಂಗಳೂರು.
ನೀವು ಹಾಕೋ ವಿಡಿಯೋ
20ನೆಯವರು ಸಂಗಣ್ಣ ಬಸಪ್ಪ ಗದ್ದಿ, ಮುಖ್ಯ ಶಿಕ್ಷಕರು, SRNT ಬಾಲಕಿಯರ ಪ್ರೌಢಶಾಲೆ, ಇಲಕಲ್ಲು, ಬಾಗಲಕೋಟೆ ಜಿಲ್ಲೆ.
ಅವ್ನು ಹಾಕೊಳಕ್ಕೆ ನಮ್ಗೆ ಹೇಳಪ್ಪ, ಅವ್ನು ಇಂಥದ್ದು ಮಾಡಲ್ಲ ನಾವೇನು.
ಸ್ಟಾರ್ಟಿಂಗ್ ಹೇಳಿ.
ಮಂಡ್ಯ ಜಿಲ್ಲೆ ಕೆಆರ್ಪೇಟೆ ತಾಲೂಕು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ದೊಡ್ಡಕಟ್ಟೆ ಶಿಕ್ಷಕಿಯಾಗಿ ನಾನು ಈ ಒಂದು ಉತ್ತಮ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ತೆಗೆದುಕೊಳ್ಳಲು ನಮ್ಮ ತಾಲೂಕಿನ BO sir ಆದಂಥ ಸೀತಾರಾಮ್ ಸರು ಹಾಗೂ ನನ್ನ ಪ್ರಾಥಮಿಕ ಶಾಲಾ ಶಿಕ್ಷಕರಾದ ಅಂಜಿ ಸ್ವಾಮಿ ಅವರು ರಾಜ್ಯ ಮತ್ತು ರಾಷ್ಟ್ರ ಪುರಸ್ಕೃತ ಕೇಂದ್ರ ಸಂಘದಲ್ಲಿದ್ದಾರೆ ಅವರು, ಮತ್ತು ನಮ್ಮ ತಾಲೂಕಿನ ಎಲ್ಲ ಸಂಘದ ಪದಾಧಿಕಾರಿಗಳು, ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರು, ಸರ್ಕಾರಿ ನೌಕರರ ಸಂಘದವರು, ಎಲ್ಲ BRP, CRPಗಳು ಹಾಗೂ ಎಲ್ಲ ಶಿಕ್ಷಕ ಸಮುದಾಯ, ಶಿಕ್ಷಕಿಯರ ಸಮುದಾಯ ಹಾಗೂ ನನ್ನ ಗ್ರಾಮದ ದೊಡ್ಡಕಟ್ಟೆ ಗ್ರಾಮದ ಜನರು ಹಾಗೂ ನನ್ನ ಶಾಲೆಯ ನೆಚ್ಚಿನ ಪುಟಾಣಿಗಳು ಈ ಒಂದು ರಾಜ್ಯ ಪ್ರಶಸ್ತಿಯನ್ನು ತೆಗೆದುಕೊಳ್ಳಲು ನನಗೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅವರಿಗೆಲ್ಲ ನಾನು ಒಂದು ತುಂಬ ಹೃದಯದ ಧನ್ಯವಾದಗಳನ್ನು ಈ ಮೂಲಕ ತಿಳಿಸ್ತೇನೆ. ಧನ್ಯವಾದಗಳು.